ವ್ಯಕ್ತಿಯೊಬ್ಬರನ್ನು ಲಾಂಡ್ನಿಂದ ತಲೆಗೆ ಒಡೆದು ಕೊಚ್ಚಿ ಕೊಲೆ ಮಾಡಿರುವ ಘಟನೆ ಚಿಂತಾಮಣಿ ನಗರದ ಡೆಕೆನ್ ಆಸ್ಪತ್ರೆಯ ಹಿಂಭಾಗದ ಅಶ್ವಿನಿ ಬಡಾವಣೆಯಲ್ಲಿ ರಾತ್ರಿ ಸುಮಾರು ಒಂಬತ್ತುವರೆ ಸಮಯದಲ್ಲಿ ನಡೆದಿದೆ ಕೊಲೆಯಾದ ವ್ಯಕ್ತಿಯನ್ನು ಚಿಂತಾಮಣಿ ತಾಲೂಕು ನಾಗದೇನಹಳ್ಳಿ ಗ್ರಾಮದ ನಿವಾಸಿ ಹಾಲಿ ಅಶ್ವಿನಿ ಬಡಾವಣೆಯಲ್ಲಿ ವಾಸ ಮಾಡ್ತಾ ಇರತಕ್ಕಂಥ ಟಿಪ್ಪರ್ ಮತ್ತು ಜೆಸಿಬಿ ಮಾಲೀಕ ಸುಮಾರು ನಲವತ್ತೆಂಟು ವರ್ಷದ ರಾಮಸ್ವಾಮಿ ಜೆಸಿಬಿ ರಾಮಸ್ವಾಮಿ ಎಂದು ದೃಢಪಟ್ಟಿದೆ ಗುರುವಾರ ರಾತ್ರಿ ಸುಮಾರು ಒಂಬತ್ತು ಮೂವತ್ತರ ಸಮಯದಲ್ಲಿ ಸ್ಕೂಟಿಯಲ್ಲಿ ಮನೆಗೆ ತೆರಳುತ್ತಿದ್ದ ವೇಳೆ ಯಾರೋ ಅಪರಿಚಿತ ವ್ಯಕ್ತಿಯೊಬ್ಬ ಜೆಜಿಬಿ ನಾರಾಯಣಸ್ವಾಮಿಯವರನ್ನು ಅಡ್ಡಗಟ್ಟಿ ನಿಂದ ಕೊಚ್ಚಿ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ ಮತ್ತು ಬಲ್ಲ ಮೂಲಗಳಿಂದ ಈ ರೀತಿಯಾಗಿ ತಿಳಿದುಬಂದಿದೆ ಇನ್ನು ಕೊಲೆ ಮಾಡಿರುವ ವಿಷಯದ ಬಗ್ಗೆ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಕೂಡಲೇ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಲ್ ಚೌಕ್ಸೆ ಎಎಸ್ಪಿ ಇಮಾಮ್ ಕಾಸಿಂ ಸಾಬ್ ಮತ್ತು ಡಿವೈಎಸ್ಪಿ ವೈಎಸ್ ಹಾಗೂ ಸೇರಿದಂತೆ ಚಿಂತಾಮಣ ನಗರ ಠಾಣೆಯ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ಕೊಲೆಗಾರನ ಪತ್ತೆಗೆ ಬಲೆ ಬೀಸಿದ್ದಾರೆ ಇನ್ನು ಈ ಕೊಲೆ ಮಾಡಲು ಈ ಹಿಂದೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಸಂಚಿದೆ ಅಥವಾ ಏನಕ್ಕಾಗಿ ಈ ಕೊಲೆ ನಡೆದಿದೆ ಅಂತಕ್ಕಂಥದ್ದು ಈ ಪೊಲೀಸರು ತಮ್ಮ ಪತ್ತೆಗಾಗಿ ಬಲೆ ಬೀಸಿದ್ದಾರೆ ಎಲ್ಲರಿಗೂ ನಮಸ್ಕಾರ ನಾನು ಟೌನ್ ಪೊಲೀಸ್ ಸ್ಟೇಷನ್ ರಿಮರ್ಸಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದ್ದೇವೆ ಇವತ್ತು ಲೇಟ್ ಈವ್ನಿಂಗ್ ಅರೌಂಡ್ ನೈನ್ ಥರ್ಟಿ ಟೈಮಿಗೆ ಒಂದು ಆಕ್ಸ್ ಲೇಔಟಲ್ಲಿ ಒಂದು ಬಾಡಿ ಸಿಕ್ಕಿದೆ ಆಮೇಲೆ ಶಾರ್ಪ್ ಬರ್ಕಲ್ ಮಚ್ಚಿ ಹೋಗಿದ್ದಾರೆ ಅಂತ ಅಟೆಕ್ ಮಾಡಿದ್ದಾರೆ ಈ ಥರ ಗೊತ್ತಾಗ್ತಾ ಇರ್ತಾರೆ ಸೊ ನಾವು ಪತ್ತೆ ಮಾಡಿದ್ದೀವಿ ಆ ಬಾಡಿ ಒಬ್ಬರು ನಾಗೇವ್ ರಂಜಿ ರಾಮ್ ಸ್ವಾಮಿ ಅವರು ಜೆ ಸಿ ಬಿ ವಗರಾ ಇದೆ ಅವರ ಹತ್ರ ಎರಡು ಜೆ ಸಿ ಬಿ ಇದೆ ಅದು ಅದೇ ಕೆಲಸ ಮಾಡ್ತಾರೆ ಅದು ಸಿವಿಲ್ ವರ್ಕ್ ವಗರ ಮಾಡ್ತಾರೆ ಅವರು ಈಗ ಬಾಡಿಗೆ ಮನೆ ತೊಗೊಂಡಿದ್ದಾರೆ ಅಷ್ಟಿಗೆ ಯಾವ್ದು ಸೊ ಮನೆಗೆ ಅವರು ಹೋಗುವಾಗ ಟೈಮಲ್ಲಿ ಅವರ ಮೇಲೆ ಶಾರ್ಪ್ ಅಂತ ಯಾರು ಅಟ್ಯಾಕ್ ಮಾಡಿ ಕೈ ಮೇಲೆ ಕೈ ಕೂಟ ಕಟ್ ಆಗಿದೆ ಜಾಸ್ತಿ ಡೀಪ್ ಇಂಜುರೀಸ್ ಇದೆ ಮತ್ತು ಮುಖ ಮೇಲೆ ಕೂಡ ಜಾಸ್ತಿ ಡೀಪ್ ಇಂಜುರೀಸ್ ಇದೆ ಸೊ ಅದು ಅದೇ ಸ್ಪಾಟಲ್ಲಿ ಡ್ಯಾಕ್ ಆಗಿದೆ ಅದೇ ಪಬ್ಲಿಕ್ ಇಂದ ನಮಗೆ ಈ ಥರ ಮಾಹಿತಿ ಬಂದಿದೆ ಸೊ ನಾವು ಕ್ರೈಮ್ ಗೆ ಸಿಕ್ಯೂರ್ ಮಾಡ್ಕೊಂಡಿದ್ದೀವಿ ಎವಿಡೆನ್ಸಸ್ ಕಲೆಕ್ಟ್ ಮಾಡ್ತಾ ಇದೀವಿ ಸ್ವಲ್ಪ ಡೌಟ್ ಕೂಡ ಇದೆ ನಮಗೆ ಕಿ ಯಾರ್ದು ಯಾರ್ದು ಪರಿಚಯ ಇದೆ ಜೊತೆಗೆ ಅವರು ಈ ಥರ ಇವರ ಮೇಲೆ ಅಟ್ಯಾಕ್ ಮಾಡ್ಕೊಂಡಿದ್ದಾರೆ ಏನು ಕ ನಿಷದಿಶಿ ವಿಚಾರ ಬಂದ್ವಿ ಸೊ ಅವ್ರಿಗೆ ಕೂಡ ಈಗ ನಾವು ಪತ್ತೆ ಮಾಡಿ ಅರೆಸ್ಟ್ ಮಾಡ್ತೀವಿ ಯಾರು ಸರ್ ಕೊಲೆ ಮಾಡಿದವ್ರಿ ಯಾರು ಸಂದೀಪ್ ನೋಡಿ ಅದು ಡೌಟ್ ಇದೆಯಾ ಈಗ ನಮಗೆ ಸಸ್ಪೆಕ್ಟ್ ಪರ್ಸನ್ಸ್ ಇದ್ದಾರೆ ಅವರ ಮೇಲೆ ನಾವು ಈಗ ಎಲ್ಲ ವಿಚಾರಣೆ ಮಾಡ್ತಾ ಇದ್ದೀವಿ ಎವಿಡೆನ್ಸಸ್ ಪ್ರಕಾರ ಮತ್ತೆ ಫ್ಯಾಮಿಲಿ ಜೊತೆ ಕೂಡ ಮಾತಾಡಿದ್ದೀವಿ ಸೊ ಸ್ವಲ್ಪ ಡೌಟ್ಸ್ ಇದೆ ಅದನ್ನು ಕ್ಲಿಯರ್ ಮಾಡಿಕೊಂಡು ನಾವು ಬೇಗ ಪತ್ತೆ ಮಾಡ್ತೀವಿ ಯಾರು ಮಾಡಿದ್ದಾರೆ ಈಗ ಆರೋಪಿ ಇದ್ದಾರೆ ಈಗ ನಾವು ಆಲ್ರೆಡಿ ಟೀಮ್ಸ್ ಕಲಿಸಿದ್ದೀವಿ ರೆಡಿ ಮಾಡಿ ಕಲಿಸಿದೀವಿ ಬೇಗ ಅರೆಸ್ಟ್ ಮಾಡ್ತೀವಿ ಅವ್ರ ಬಳಿನೇ ಜೆ ಸಿ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದ ನಾಗೇಶ್ ಅಂದಮೇಲೆ ಅವರ ಮೇಲೆ ಅನುಮಾನ ಇದೆ ಸರ್ ಆ ಥರ ಒಂದು ಫ್ಯಾಮಿಲಿ ಹೇಳಿದ್ದಾರೆ ಅವ್ರಿಗೆ ಈ ತರ ಅನುಮಾನ ಇದೆ ಅವರ ಜೊತೆಗೆ ಯಾವ್ದು ಡಿಸ್ಕೂಟ್ ವಿಚಾರಕ್ಕೆ ಗಲಾಟೆ ಆಗಿದೆ ಅಥವಾ ಏನು ಹೇಳ್ತಾ ಇದ್ದಾರೆ ಸೊ ಅದೇ ಪಾಯಿಂಟ್ ಚೆಕ್ ಮಾಡ್ತಾ ಇದ್ದೀವಿ ಇದೀವಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆ ಅವ್ರಿಗೆ ಕೂಡ ಬೇಗ ಅರೆಸ್ಟ್ ಮಾಡಿ ನಾವು ಓಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತಷ್ಟು ಅಪ್ಡೇಟ್ ಗಳಿಗಾಗಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರ್ ನಲ್ಲಿ ಫಾಲೋ ಆಗಿ